ಆನುಮಲೆ, ಜೇನುಮಲೆ, ಗುಂಜುಮಲೆ, ಏಳುಮಲೆ, ಎಪ್ಪತ್ತೇಳು ಮಲೆ ಒಳಗೆ ನಾಟ್ಯ ಓಡುವಂತ ನಮ್ಮ ಮಲೆ ಮಾದೇಶ್ವರನ ಪಾದಕ್ಕೆ ಒಂದ್ಸಲ ಉಘೇನ್ರಪ್ಪ, ಇನ್ನೊಂದ್ಸಲ ಉಘೇನ್ರಪ್ಪ.
ಉಗೇ ಉಗೇ.
ಹಂಗೆ ನಮ್ಮ ಅಣ್ಣವ್ರ ಮೊಮ್ಮಗ ರಾಘವೇಂದ್ರ ರಾಜ್ಕುಮಾರ್ ಅವ್ರ ಮಗ ನಮ್ಮ ವಿನಯ್ ರಾಜ್ಕುಮಾರ ಇದೇ ಮೂವತ್ತನೇ ತಾರೀಕು ಪೇಪೆ ಆಗಿ ಬರ್ತಾವ್ರೆ.
ಹಾ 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 ಹಾ
ಪೇಪೆಗೊಂದ್ಸಲ ಉಘೇನ್ರಪ್ಪ.
ಉಗೇ ಮಾತ್ ಬಲ್ಲಯ್ಯೋ ಉಗೇ.
ಹಾ ಕೇಳಿ ಅಣ್ಣ, ಪೇಪೆ ಮತ್ತು ಭೀಮಾ, ಭೀಮಾದವರು ಪೇಪೆ ಅವ್ರನ್ನ ಮಾತಾಡಿಸ್ಬೇಕು ಇವತ್ತು.
ಎಸ್, ಹಾ ನಾವು ಆಲ್ಮೋಸ್ಟ್ ಮಾತಾಡ್ತಾ ಇದ್ವಿ ನವೀನ, ನಿನ್ನ ನಿನ್ಗೋಸ್ಕರ ವೆಯ್ಟ್ ಮಾಡ್ತಿದ್ವಿ.
ಹಾ ಓಕೆ ಅಣ್ಣ,
ನಮ್ಮ ಟೀಮಲ್ಲಿ ನೀನೊಬ್ಬ ಬಂದಿಲ್ಲ ಕೋರ್ ಟೀಮಲ್ಲಿ ಅಂತ ನಾವು ನಿನ್ನ ಮಿಸ್ ಮಾಡ್ಕೊಂಡಿದ್ವಿ ತುಂಬ.
ಓಕೆ.
ಸೊ ಹಂಗಾಗಿ ನಾನು, ಮಾಸ್ತಿ, ಮಹೇಶ, ಪುನೀತ, ನಮ್ಮ ಪ್ರಮೋದ, ನೀನು, ಆಮೇಲೆ ನನ್ನ ಫ್ಯಾಮಿಲಿ ಫ್ರೆಂಡ್ಸು ಸಂತೋಷ್ ಅವರು, ಅವ್ರ ಮನೆಯವರು ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ವಿ. ಯಾಕೆಂದರೆ ನಮ್ಮ ಟೀಮು ಏನು ಹಂಗೆ ಕಟ್ಟಿದ್ದೀವಿ, ಇದರಿಂದ ನಮ್ಮದು ಎರಡನೇ ಸಕ್ಸಸ್ ಆಗಿರೋದು.
ಹೌದು
ಸಲಗ ಆಗ್ಬೋದು, ಭೀಮಾ ಆಗ್ಬೋದು. ನಮಗೆ ನನಗೆ ಮೈನ್ ಟೀಮು ಯಾವಾಗಲೂ ಇದು ಇಷ್ಟಪಡ್ತೀನಿ. ಎಲ್ಲೋದ್ರೂ ಒಂದು ಚರ್ಚೆಗಾಗಲಿ, ಒಂದು ಕತೆ ಮಾಡೋದಾಗಲಿ. ಈಗ ನೀನು ಕೂಡ ನೆಕ್ಸ್ಟ್ ಸಿನಿಮಾ ಮಾಡ್ತಾ ಇದೀಯ ಲೋ ನವೀನ ಅಂತ, ಅವಾಗ ನಾವೆಲ್ಲ ಬರ್ತೀವಿ, ನಿನ್ನ ಜೊತೆ ಇರ್ತೀವಿ, ಮಿಸ್ ಮಾಡಲ್ಲ.
ಹೌದು, ಖಂಡಿತವಾಗ್ಲೂ ಎಲ್ಲ ನೀವೆಲ್ಲ ಇರಲೇಬೇಕು.
ಎಸ್, ಈಗ ಭೀಮಾ ತಂಡದಿಂದ ಒಂದಷ್ಟು ವಿನಯ್ಗೆ ಪ್ರಶ್ನೆಯ ಸುರಿಮಳೆ.
ಹಾ
ಒಂದೊಂದೇ ಒಂದೊಂದೇ ಲೈನ್ ಕೇಳಬೇಕು ನನ್ನ ಕಡೆಯಿಂದ.
ಓಕೆ.
ಇಷ್ಟವಾದ ಫೇವ್ರೇಟ್ ಇದು ನಾನ್ ವೆಜ್ ಯಾವುದು? ಒಂದೇ ಒಂದು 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 non veg
Favourite non veg ಒಂದು ಇದೆ, ನಂಗೆ ಆ್ಯಕ್ಚುಲಿ ತುಂಬ ಇಷ್ಟ ಅಂದರೆ ಚಾಕ್ಣ ಸಖತ್ ಇಷ್ಟ ನನಗೆ. ನನಗೆ spare parts ಅಂದರೆ ಸಾಕು, spare parts ಸಖತ್ ಇಷ್ಟ.
okay, spare parts ನೂರು ರೂಪಾಯಿ ಮಿಕ್ಸ್ ಗುಡ್ದ ಹೊಡಿತೀನಿ ಫಿಕ್ಸ್, ಅದೇ ನಾನು ಮಾಡಿದ್ದು ಸಾಂಗ್. ಎಲ್ಲ ಎಲ್ಲ ಹಾಕಿದ್ದು ಚಾಕ್ನ, ಗುಡ್ದ, ಜೇರ, ಬಳ್ಳಿ, ಲಿವರು, ತಿಲ್ಲಿ
ಸಾಕು.
ಹಾ
ಅದೆಲ್ಲ ಹಾಕಿ ಮಾಡೋದು ನನಗೆ. Thank you. ಹಾಂ, ನೀನು ಕೇಳಪ್ಪ.
ನೀವು ತುಂಬಾ ಅಂದ್ರೆ ಖುಷಿಯಾದ ಟೈಮಲ್ಲಿ ಯಾವ್ದಾದ್ರು ಬೇರೆ ಊರಿಗೆ ಹೋಗ್ಬೇಕು ಅನ್ಕೊಂಡಿದ್ರೆ ಯಾವ ತರದ ಊರುಗಳು ಅಥವಾ ಯಾವ ತರದ ಜಾಗಗಳನ್ನ ಇಷ್ಟಪಡ್ತೀರಾ?
ಕಾಡು ಕಾಡೇ ತುಂಬ ಅಂದರೆ ಕಾಡಿಗಿಂತ ಅಂದರೆ ಮರಗಳಿರ್ಬೇಕು, ದೊಡ್ಡ ದೊಡ್ಡ ಮರಗಳಿರ್ಬೇಕು. ಮರ ನೋಡಿದ ತಕ್ಷಣ ನಮ್ಗೆ ಏನೇ ಮೂಡಿದ್ರೂ ಚೇಂಜ್ ಆಗ್ಬಿಡುತ್ತೆ.
Wow, super.